ಇರದೆ ಗಂಧವಿಲ್ಲ, ಬೆಳಕು ಇರದೆ ಬಣ್ಣವಿಲ್ಲ, ನಿನ್ನ ನೆನಪು ಇರದೆ ಎದೆಯಲ್ಲಿ ಉಸಿರಿಲ್ಲ.
ಹಾಯ್, ಹಲೋ, ನಮಸ್ಕಾರ. Welcome back to Pooja Jayadev vlogs. ಸುಮಾರು ದಿನಗಳ ನಂತರ ಮತ್ತೊಮ್ಮೆ ಒಂದು ಹೊಸದಾದಂತಹ ವಿಡಿಯೋ ಜೊತೆಗೆ ನಾವು ನಿಮ್ಮ ಮುಂದೆ ಇದ್ದೀವಿ. ಈ ಹೊಸ ವರ್ಷದಲ್ಲಿ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ, ನೀವು ಕಂಡಿರುವಂಥ ಕನಸು ನನಸಾಗಲಿ ಅಂತ ಈ ವಿಡಿಯೋನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇವತ್ತು ನಾವು ಬಂದಿರುವಂತಹ ಸ್ಥಳ ಬಂದು ದೊಡ್ಡ ಮಹಾಗಣಪತಿ ಟೆಂಪಲ್. ಸೊ ಇಲ್ಲಿ ನಾನು ಮತ್ತು ಪೂಜಾ, ನನ್ನ ಮಗಳ ಜೊತೆ ನಾವು ಬಂದಿರ್ತೀವಿ. ಸೊ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ ಹಾಗೂ ನಿಮ್ಮ ಕಮೆಂಟ್ನ ಇಲ್ಲಿ ಮಾಡಿ. ಸೊ ಯಾರೆಲ್ಲ ಹೊಸ ವರ್ಷದಲ್ಲಿ ಏನೆಲ್ಲ ಕನಸುಗಳನ್ನು ಕಟ್ಟಿದ್ದೀರಾ, ಸೊ ಏನೆಲ್ಲ ಪ್ಲೆಡ್ಜ್ ಮಾಡಿದ್ದೀರಾ, ಸೊ ನೀವು ಕಮೆಂಟ್ನಲ್ಲಿ ಹಾಕ್ಬೋದು. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ.
ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ ಮತ್ತು ಹೊಸ ವರ್ಷದ ಶುಭಾಶಯಗಳು. ಆ್ಯಕ್ಚುಲಿ ತುಂಬ ದಿನ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನಾವು ಹೋಗಿದ್ದು ಇವ್ರು ಹೇಳ್ದಂಗೆ ಗಣೇಶನ ದೇವಸ್ಥಾನಕ್ಕೆ. ಆ್ಯಂಡ್ ನಾವು ಅಂದ್ಕೊಂಡ್ಬಿಟ್ವಿ 12ವರೆಗೆಲ್ಲ ಕ್ಲೋಸ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು, ಬಸವನಗುಡಿ ಅಲ್ಲೇ ಇರೋದಲ್ವ, ಸೊ ಹಾಗಾಗಿ. ಬಟ್ ನೋಡಿದ್ರೆ ಇವತ್ತು ನ್ಯೂ ಇಯರ್ ಪ್ರಯುಕ್ತ 1 ಗಂಟೆ ತುಂಬಾ ರಶ್ ಇತ್ತು. ಎಷ್ಟು ಕ್ರೌಡ್ ಇತ್ತು ಅಂದರೆ ತುಂಬ ರಶ್ ಇತ್ತು. ತುಂಬ ಖುಷಿ ಆಯಿತು. ಎಲ್ಲರೂ ನೋಡೋವಂಥ ಪ್ಲೇಸೇ ಆಲ್ಮೋಸ್ಟ್ ಇದು.
ಹಾಗೆಯೇ ಗಣೇಶನ ದರ್ಶನ ಆದಮೇಲೆ ಸೊ ಬಸವನಗುಡಿಗೆ ಬಂದ್ವಿ. ಸೊ ಬಸವನಗುಡಿಯಲ್ಲಿ ನೀವು ನೋಡಿರ್ತೀರ, ಫುಲ್ಲು ಕ್ರೌಡು. ಬಸವನಗುಡಿ ಒಳಗಡೆ ಅಂತೂ ಹೋಗೋದಕ್ಕಾಗಲಿಲ್ಲ, ತುಂಬಾ ರಶ್ ಇತ್ತು. ಹಾಗಾಗಿ ಹೊರ್ಗಡೆಯಿಂದನೇ ನಿಮಗೆ ದೇವರನ್ನ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆಯೇ ನಾವು ಕೂಡ ಒಂದು ಸೆಲ್ಫಿ ತೊಗೊಂಡ್ವಿ. ಅದಾದಮೇಲೆ ಹೊರಗಡೆ ಬರ್ತಾ ನೀವು ನೋಡಿರ್ತೀರ, ದೇವಸ್ಥಾನದ ಮುಂದೆ ತುಂಬಾ ಅಲಂಕಾರಿಕ ವಸ್ತುಗಳು ಮತ್ತು ಏನೆಲ್ಲ ಡೆಕೋರೇಟಿವ್ ಐಟಮ್ಸು, ಹಾಗೆಯೇ ಪೂಜಾ ಸಾಮಗ್ರಿಗಳು ಕೂಡ ತುಂಬಾ ಸಿಗ್ತಾಯಿತ್ತು. ಪೂಜಾ ಮತ್ತು ಪಾಪು ನಂಗೆ ಅದು ಬೇಕು ಇದು ಬೇಕು ಅಂತ ಶಾಪಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಏನೆಲ್ಲ ತೊಗೊಳ್ತಾರೆ ನೋಡೋಣ ಈಗ.
ದೇವ್ರ ಮನೆ
ಗಂಟೆ ತರದ್ದು ಸುಮ್ಮನೆ ಮನೇಲಿ ಎಲ್ಲಾರು ಹ್ಯಾಂಗರ್ ಇದ್ರೆ ಹಾಕ್ಬೋದು, ಹಾಕಕ್ಕಾಗಲ್ಲ. ಗಾಳಿ ಬಂದ್ರೆ ಹಾಕೋದು. ಜಾಗ ಇಲ್ವಲ್ಲ ಮನೇಲೆಲ್ಲ.
ನಮ್ಮನೇಲಿ ಪರ್ಟಿಕ್ಯುಲರ್ ಎಲ್ಲಿ ಹಾಕ್ಬೋದು?
ಹಾಲಲ್ಲಿ ಹಾಕ್ಬೋದು, ಜಾಗ ಇಲ್ವಲ್ಲ.
ಇದು ಬಂದು ಮನೆ ಬಾಗಿಲಿಗೆ ಮತ್ತು ಒಳಗಡೆ ದೇವ್ರ ಕೋಣೆಗೆ ನಾವು ಹಾಕುವಂಥದ್ದು. ಡಿಫ್ರೆಂಟ್ ಡಿಫ್ರೆಂಟ್ ತೋರಣ ಹ್ಯಾಂಡ್ ಮೇಡೆಲ್ಲ ಇತ್ತು. ತುಂಬಾ ಅಟ್ರಾಕ್ಟಿವ್ ಆಗಿದೆ.
ಆಲ್ರೆಡಿ ನಮ್ಮ ಮನೇಲಿ ಇದ್ದಿದ್ದರಿಂದ ನಾನೇನು ತೊಗೊಳಕ್ಕೆ ಹೋಗಲಿಲ್ಲ. ಇದು ದೇವ್ರ ಮನೆ ಬಾಗಿಲಲ್ಲಿ ಇತ್ತು ಮತ್ತು ಎಂಟ್ರೆನ್ಸ್ ಬಾಗಿಲಲ್ಲಿ ಇತ್ತು. ಹಂಗಾಗಿ ನಾನೇನು ಅದೆಲ್ಲ ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ.
ದರ್ಶನ ಮುಗಿಸಿ ಹೊರಗಡೆ ಬರ್ತಿದ್ದ ಹಾಗೆ ಸೇಲ್ಸ್ಮ್ಯಾನ್ ಒಬ್ಬರು ಭಗವದ್ಗೀತೆನ ಮಾರ್ತಾಯಿದ್ರು. ಒಂದು ಭಗವದ್ಗೀತೆನ ಪರ್ಚೇಸ್ ಮಾಡಿದ್ವಿ. ಹಾಗೆಯೇ ಕೆಲವೊಂದು ಫೋಟೋಶೂಟ್ನ ನಾನು ತೆಗೆದೆ ಸ್ಮಾರ್ಟ್ಫೋನಲ್ಲಿ. ತುಂಬಾ ಚೆನ್ನಾಗಿರುವಂತಹ ಇಮೇಜು, ಅದು ಪೋರ್ಟ್ರೇಟಲ್ಲಿ ಚೆನ್ನಾಗೇ ಕಾಣ್ತಾ ಇತ್ತು. ನೋಡಿ ಹೇಗೆ ಕಾಣ್ತಾ ಇದೆ ಅಂತ ಕೆಲವೊಂದು ಫೋಟೋಸ್ಗಳು. ಇದಾದಮೇಲೆ ನಾವು ಬಂದಿದ್ದು ಶಾಂಭವ ಗಿಫ್ಟ್ ಸೆಂಟರು. ಅಲ್ಲೇ ನಿಯರ್ ಬೈ ಬಸವನಗುಡಿ ಹತ್ರನೇ ಇತ್ತು. ತುಂಬ ರೀಲ್ಸ್ಗಳು ನಡೀತಾ ಇತ್ತು ಆಗ ಲಕ್ಷ್ಮೀ ಹಬ್ಬದಲ್ಲಿ. ಏನು ಇವರು ಕೂಡ ವಿಸಿಟ್ ಮಾಡಬೇಕು ಅಂತೇಳಿ ತುಂಬಾ ಆಸೆ ಪಡ್ತಿದ್ರು. ಸುಮ್ಮನೆ ಹಾಗೆ ಬಂದ್ಬಿಟ್ಟು ಏನೆಲ್ಲ ಐಟಮ್ಸ್ ಇದೆ, ಏನು ಜರ್ಮನ್ ಸಿಲ್ವರ್ ಅಂದರೆ ಹೇಗಿರುತ್ತೆ ನೋಡೋಣ ಕ್ವಾಲಿಟಿ ಅಂತೇಳಿ ಬಂದ್ವಿ. ಆಂಬಿಯನ್ಸ್ ಚೆನ್ನಾಗಿದೆ, ಹಾಗೆಯೇ ಐಟಮ್ಗಳೆಲ್ಲ ತುಂಬಾ ಇತ್ತು.
ತುಂಬ ಕಲೆಕ್ಷನ್ಸ್ ಇಟ್ಟಿದ್ದಾರೆ, ಚೆನ್ನಾಗಿದೆ ಒಟ್ಟಿನಲ್ಲಿ.
ಹಾಂ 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 ಹೌದು. ಹಾಗೆಯೇ ಏನೆಲ್ಲ ಕಡಿಮೆ ಇದೆ ಜರ್ಮನ್ ಸಿಲ್ವರ್, ಹಾಗೆ ನಾರ್ಮಲ್ ಸಿಲ್ವರ್ ಕೋಟಿಂಗ್ ಐಟಮ್ಸ್ಗಳು ಕೂಡ ಸಿಗುತ್ತೆ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕಲೆಕ್ಷನ್ಸ್ ಇತ್ತು. ನೀವು ಕೂಡ ಯಾವಾಗಲಾದರೂ ಬಂದು ಇಲ್ಲಿ ಪರ್ಚೇಸ್ ಮಾಡ್ಬೋದು.
ಹಾಯ್ ಗಾಯ್ಸ್, ಬಸವನಗುಡಿಯಿಂದ ಬಂದ್ವಿ. ಬಂದಾದ್ಮೇಲೆ ನಾನು ಏನೆಲ್ಲ ಶಾಪಿಂಗ್ ಮಾಡಿದ್ದೆ ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಟೇಬಲ್ ಮೇಲೆ ಹಾಕೊಂಡು ಕೂತಿದ್ದೀನಿ. ಸೊ ಬಸವನಗುಡಿ ಟೆಂಪಲ್ ಅಲ್ಲಿ ಮೆಮೊರಿಯಬಲ್ ಆಗಿ ನಾನ್ ಫಸ್ಟ್ ಹುಡುಕಿದ್ದು ಫ್ರಿಜ್ ಮ್ಯಾಗ್ನೆಟ್. ಅಂದ್ರೆ ಒಂದ್ ಪ್ಲೇಸ್ಗೆ ಹೋದ್ರೆ ಒಂದ್ ಮೆಮೊರಿ ಆಗಿ ಉಳ್ದಿರುತ್ತಲ್ಲ, ಸೊ ಆ ಇಂಟೆನ್ಷನ್ ಇಟ್ಕೊಂಡು ಫ್ರಿಜ್ ಮ್ಯಾಗ್ನೆಟ್ ಹುಡುಕ್ದೆ, ಬಟ್ ಅಲ್ಲೆಲ್ಲೂ ಸಿಗ್ಲಿಲ್ಲ. ಅಂಡ್ ಅಲ್ಲಿಂದ ನನಗ್ ಸಿಕ್ಕಿದ್ದು, ನಾನ್ ತಗೊಂಡ್ ಬಂದಿದ್ದು ಇದು ಗಣೇಶ. ಗಣೇಶ ಇದು. ಈ ಗಣೇಶ ಬಂದ್ಬಿಟ್ಟು ಇದೇನ್ ಗಣೇಶ? ಪಂಚಲೋಹದ ಗಣೇಶ ಅಂತೆ. ಇದ್ರ ಕಾಸ್ಟ್ ಬಂದ್ 750 ಹೇಳಿದ್ರು, ಬಟ್ ಆದ್ರೂ ಓಕೆ, ಚೆನ್ನಾಗಿದ್ಯಲ್ಲ, ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಇತ್ತು ಅಂತ ಹೇಳ್ಬಿಟ್ಟು ತಗೊಂಡ್ ಬಂದೆ. ಅದಾದ್ಮೇಲೆ ಒಂದು ಪುಟಾಣಿ ಕೃಷ್ಣನ್ ಕೂಡ ತಗೊಂಡ್ ಬಂದೆ. ಅದು ಅಷ್ಟೇ ನೋಡಿ ಎಷ್ಟು ಪುಟಾಣಿ ಇದೆ ಅಂದ್ರೆ ತುಂಬಾ ಪುಟಾಣಿ ಇದೆ. ಅದ್ರ ಕಾಸ್ಟ್ ಬಂದು 100 ರುಪೀಸ್ ಹೇಳ್ತಾ ಇದಾರೆ. ಆದ್ರೂ ತುಂಬಾ ಕ್ಯೂಟ್ ಆಗಿ ಕಾಣ್ತಾ ಇತ್ತಲ್ಲ, ದೇವ್ರ ಮನೇಲಿ ಇರ್ಲಿ ಒಂದ್ ಸಣ್ಣ ಕೃಷ್ಣ ಅಂತ ಹೇಳ್ಬಿಟ್ಟು ನಾನೇ ತಗೊಂಡ್ ಬಂದೆ. ಅದಾದ್ಮೇಲೆ ಅಲ್ಲಿಂದ ಮತ್ತೆ ನನ್ಗೂ ಅಲ್ಲಿಗೆ ಹೋಗಿದೀವಿ ಅಂತ ಹೇಳ್ಬಿಟ್ಟು ನಮಗೂ ಒಂದ್ ಮೆಮೊರೇಬಲ್ ಆಗಿ ಇರುತ್ತಲ್ಲ ಜುವೆಲ್ಸ್ ಅದು ಇದು ನೋಡಿದಾಗ, ಸೊ ಅದಕ್ಕೆ ಈ ತರದೊಂದು ಜುಮ್ಕ ತಗೊಂಡೆ. ಅದಾದ್ಮೇಲೆ ಇನ್ನೂ ಒಂಥರ ಜುಮ್ಕ ತಗೊಂಡೆ, ನೋಡ್ತಾ ಇರ್ಬೋದು. ಇದು ಕೂಡ ಒಂದ್ ಜುಮ್ಕಾನೆ, ಇದನ್ನು ಕೂಡ ತಗೊಂಡೆ. ನನಗೆ ತುಂಬಾ ಇಷ್ಟ ಈ ತರ ಏನ್ ಹೇಳ್ತಾರೆ ಆಕ್ಸಿಡೈಸ್ಡ್ ಜುವೆಲ್ಸ್ ಎಲ್ಲ ತುಂಬಾ ಇಷ್ಟ, ಸಿಂಪಲ್ ಸ್ಯಾರಿಗೆಲ್ಲ ವೇರ್ ಮಾಡೋದಿಕ್ಕೆ. ಅದಾದ್ಮೇಲೆ ಇದೊಂದು ನೆಕ್ ಚೈನ್ ತಗೊಂಡೆ. ಇದು ಬಂದು ವೆಸ್ಟರ್ನ್ ಡ್ರೆಸ್ಸಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಕೂಡ ಆಕ್ಸಿಡೈಸ್ ಅನ್ಸುತ್ತೆ, ಸೊ ತಗೊಂಡೆ. ಇನ್ನೂ ಒಂದ್ ತಗೊಂಡಿದ್ದೀನಿ ಇದೇ ತರದ್ದು, ಇದು ಅಷ್ಟೇ, ಇದನ್ನು ಒಂದ್ ತಗೊಂಡೆ. ಇದೆಲ್ಲ ಬಂದ್ಬಿಟ್ಟು ಮಾಡರ್ನ್ ಡ್ರೆಸ್ಗೆ ಹಾಕೊಳಕ್ ಚೆನ್ನಾಗ್ ಅನ್ಸುತ್ತೆ ಅಂತ ತಗೊಂಡೆ. ಸೊ ಇಷ್ಟು ಬಂದು ನಾನು ಇದ್ರಲ್ಲಿ ತಗೊಂಡಿದ್ದೆ, ಎಲ್ಲಿಂದ್ರೆ ಬಸವನಗುಡಿ ಟೆಂಪಲ್ ಅಲ್ಲಿ ತಗೊಂಡಿದ್ದು. ಅದಾದ್ಮೇಲೆ ನಾನು ಅಲ್ಲಿಂದ ಡೈರೆಕ್ಟ್ ಆಗಿ ಇದು ಶಾಂಭವ್ ಕಲೆಕ್ಷನ್ಸ್ಗೆ ಅಂತ ಹೋದೆ. ಅಂದ್ರೆ ಟೈಮ್ ಇತ್ತಲ್ಲ, ಏನ್ ಮಾಡೋಣ ಅಂತ ಬಿಟ್ಟು ಎಲ್ಲೆಲ್ಲೋ ನಾನು ರೀಲ್ಸ್ ಅಲ್ಲಿ ಅದ್ರಲ್ಲಿ ಇದ್ರಲ್ಲಿ ನೋಡಿದ್ನಲ್ಲ, ಹೆಂಗಿರುತ್ತೆ ಅಲ್ಲಿನ ರಿವ್ಯೂ ನೋಡೋಣ ಅಂತ ಬಿಟ್ಟು ಹೋದೆ. ಸಾರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತದೆ ಚುಮ್ನಿಯಿಂದ, ತಪ್ಪು ತಿಳ್ಕೊಬಿಡಿ. ನಾನ್ ಆಕ್ಚುಲಿ ಮೈನ್
ನನ್ನಿಂದ ಅಲ್ಲ, ಮಮ್ಮಿನೇ ಡಿಸ್ಟರ್ಬ್.
ಮಾಡ್ತಿರೋದು.
ಸ್ವಲ್ಪ ಏನ್ ಅನ್ಕೋಬೇಡಿ. ಅದಾದ್ಮೇಲೆ ನಾನ್ ಆಕ್ಚುಲಿ ಹೋಗಿದ್ದು ಇಷ್ಟೆಲ್ಲ ಐಟಮ್ಸ್ ತಗೊಂಡಲ್ಲ ದೇವ್ರ ಮನೇಲಿ ಇಡೋದಕ್ಕೆ. ನಮ್ಮನೇಲಿ ಆಲ್ರೆಡಿ ಶಿವನೂ ಇತ್ತು. ಸೊ ಅದಕ್ಕೊಂದ್ ಪ್ಲೇಟ್ ಬೇಕಿತ್ತು. ನೋಡೋಣ, ಅವರು ಜರ್ಮನ್ ಸಿಲ್ವರ್ ಈ ತರ ಆ ತರ ಎಲ್ಲ ಅಂತ ಕೇಳಿದ್ನಲ್ಲ, ಸೊ ನೋಡೋಣ ಅಂತ ಹೋದ್ವಿ. ಸೊ ಇದೊಂದ್ ಪ್ಲೇಟ್ ತಗೊಂಡೆ ಜರ್ಮನ್ ಸಿಲ್ವರ್ ಅಲ್ಲಿ. ಅಂಡ್ ಇದು ಒಂದ್ ತಗೊಂಡೆ. ಅಂಡ್ ಅವರು ವಿಸಿಟ್ ಮಾಡಿದ್ವಿ. ಪ್ಲಸ್ ಇವತ್ತು ನ್ಯೂ ಇಯರ್ ಅಲ್ಲ, ಅದಕ್ಕೆ ರಿಟರ್ನ್ ಗಿಫ್ಟ್ ಆಗಿ ನಮ್ಗೆ ಇದೊಂದ್ ಬೌಲು ಅಂಡ್ ಇದೊಂದ್ ಬೌಲು, ಈ ಎರಡು ಇದನ್ನು ಕೂಡ ಗಿಫ್ಟ್ ಆಗಿ ಕೊಟ್ರು. Because ಇವತ್ತು ನ್ಯೂ ಇಯರ್ ಅಲ್ಲ, ಅದಕ್ಕೆ ಕೊಟ್ರು. ಇದು ಬಂದ್ಬಿಟ್ಟು ಸೀತಾರಾಮ ಅದು ಇದಂತೆ ಪರಿವಾರ ಅಂತೆ. ಇದು ಒಂದ್ ಸ್ಟ್ಯಾಂಡ್ ತರ ಇದೆ. ಅಂಡ್ ಇದು ಬಂದು ಲಕ್ಷ್ಮಿದು ಒಂದ್ ತಗೊಂಡೆ. ಅಂಡ್ ಇಷ್ಟು ಬಂದು ಅವರು ರಿಟರ್ನ್ ಗಿಫ್ಟ್ ಅಂತ ಕೊಟ್ಟಿದ್ದು. ನಾನು ಇವೆರಡನ್ನ ಪರ್ಚೇಸ್ ಮಾಡಿದ್ದು. ಬಟ್ ಓಕೆ ಓಕೆ, ಅದಕ್ಕೊಂದು ಕೂಪನ್ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಾವು 10,000 ಅಲ್ಲಿ ಪರ್ಚೇಸ್ ಮಾಡಿದ್ರೆ 500 ಏನು ಅಮೌಂಟ್ ಬಿಡ್ತಾರಂತೆ. ಸೊ ಇದು ಇದಂತೆ. ಅಂಡ್ ಇಷ್ಟೆಲ್ಲ ಹೇಳ್ದೆಲ್ಲ, ನಾನು ಇನ್ನೊಂದು ಹೇಳೋದ್ ಮರ್ತೆ. ಆಕ್ಚುಲಿ ಇದನ್ನು ಕೂಡ ಭಗವದ್ಗೀತೆ ತಗೊಂಡೆ. ಬಟ್ ಭಗವದ್ಗೀತೆ ನಮ್ಮನೇಲಿ ಓದಕ್ಕೆ ಯಾರಿಲ್ಲ, ಬಟ್ ದೇವ್ರ ಮನೇಲಿ ಇಡ್ಬೇಕಂತಾನೆ ತಗೊಂಡೆ. ಭಗವದ್ಗೀತೆ ಬಂದ್ಬಿಟ್ಟು ತಗೊಂಡಿದ್ದು ಇದ್ರಲ್ಲೇ, ಬಸವನಗುಡಿ ಟೆಂಪಲ್ ಅಲ್ಲೇ ಆಕ್ಚುಲಿ. ಸೊ ನಾನು ಅಲ್ಲಿ ಹೇಳೋದ್ ಮರ್ತೋದೆ. ಸೊ ಇದೊಂದು ತಗೊಂಡೆ. ಇಷ್ಟೆಲ್ಲ ನಾನ್ ಮಾಡಿದ ಪರ್ಚೇಸ್ ಇವತ್ತು. ಸೊ ನಿಮ್ಗೆಲ್ಲ ತೋರ್ಸ್ಬೇಕು ಅನ್ನಿಸ್ತು, ಸೊ ಅದಕ್ಕೆ ತೋರಿಸ್ದೆ. ಇಲ್ಲಿಗೆ ನಂದೊಂದು ಸಣ್ಣ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಯಾರಿಗೆಲ್ಲ ಇಷ್ಟ ಆಯ್ತು ಅವರೆಲ್ಲ ಲೈಕ್ ಕೂಡ ಮಾಡಿ, ಕಮೆಂಟ್ ಕೂಡ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇಲ್ಲಿ ನನ್ನ ಮಗಳು ಕೂಡ ಎಂಡಿಂಗ್ ಕ್ಲಿಪ್ಪಿಂಗ್ ಕೊಡ್ತಾಳಂತೆ ನೋಡಿ.
ಏನು ಗೊತ್ತಾ, ನನಗೂ ಬೋರಿಂಗ್ ಅನ್ಸುತ್ತೆ. ಹಂಗಾಗಿ ನಾನು ಮನೆ ಕಟ್ಕೊಂಡಿದ್ದೀನಿ, ಆಮೇಲೆ ಮಕ್ಳನ್ನೆಲ್ಲ ಕೂರ್ಸ್ಕೊಂಡಿದ್ದೀನಿ. ಇವತ್ತು ಹ್ಯಾಪಿ ನ್ಯೂ ಇಯರ್ ಅಲ್ವಾ, ಅದಕ್ಕೆ ಒಳ್ಳೆ ಒಂಥರ ನಾನು ಕೇಕ್ ಮಾಡಿದ್ದೀನಿ, ಬುಕ್ಸ್ನೆಲ್ಲ ಜೋಡಿಸ್ಕೊಂಡು. ಬಟ್ ಹಂಗೆ ಮಮ್ಮಿ ಅಂತೂ ನನಗಂತೂ ಆಟ ಆಡೋಕ್ಕೂ ಬಿಡಲ್ಲ, ಏನು ಮಾಡೋದಕ್ಕೂ ಬಿಡಲ್ಲ, ಸುಮ್ಮನೆ ಬೈಯುತ್ತೆ.
ಮುಗೀತಾ?
ಆಮೇಲೆ ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ನಾವು ಲಾಗ್ ಮಾಡಿದಾಗ ನಿಮಗೆ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಅಂತೂ ಮರಿಲೇಬೇಡಿ.